ಮಾತಾಡಲ. ಆತ್ಮೀಯ ಎಲ್ಲ ನಾಗರಿಕ ಬಂಧುಗಳೇ, ನಾಳೆ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಹೊಸಕೋಟೆ ಟೌನಿನ ಅಂಬೇಡ್ಕರ್ ಭವನದಲ್ಲಿ ಆ, ಹೋರಾಟಗಾರರಾದಂಥ ಚನ್ನಕೃಷ್ಣಪ್ಪನವರು ಮತ್ತು ಅಂಜನ್ ಬೋತು ಇಂಜಿನಹಳ್ಳಿ ಆಂಜಿ, ದಳಸ್ಕೆರೆ ಆಂಜನ ಚನ್ನಕೃಷ್ಣಪ್ಪನವರು ಮತ್ತು ಇಂಜಿನಹಳ್ಳಿ ಆಂಜಿಯವರ ನಮ್ಮನ್ನು ಅಗಲಿ ಅಕ- ಅಕಾಲಿಕ ಮರಣ ಆಗಿರೋದ್ರಿಂದ ಅವರಿಗೆ ನುಡಿನಮನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಾವು ಎಲ್ಲ ಸಮಾಜದ ಜಾತಿ ಭೇದ ಮರೆತು, ಪಕ್ಷ ಭೇದ ಮರೆತು ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವ್ರ ಶ್ರದ್ಧಾಂಜಲಿ ಕೋ- ಅರ್ಪ- ಅರ್ಪಿಸೋ ಮು- ಮುಖಾಂತರ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ಎಲ್ಲ ನಾಗರಿಕ ಬಂಧುಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ದಯವಿಟ್ಟು ನಾಳೆ ತಾಲೂಕಿನ ತಾಲೂಕಿನಲ್ಲೆಲ್ಲ ಅವರ ಅವ್ರಿಗೆ ಸೇರಿದಂತೆ ಎಲ್ಲ ರಾ ಎಲ್ಲ ಸಮ ಅವರ ಅಭಿಮಾನಿಗಳು ಮತ್ತು ಅವರ ಪ- ಆ, ಅವರ ಫಾಲೋವರ್ಸು ಮತ್ತೆ ಎಲ್ಲ ಸಮುದಾಯದವರು, ದಲಿತರೆಲ್ಲ ಎಲ್ಲ ಸಮುದಾಯದವರು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಅವ್ರಿಗೆ ನುಡಿನಮನ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ಈ ಮುಖಾಂತರ ತಮ್ಮಲ್ಲಿ ಆ, ವಿನಂತಿ ಮಾಡ್ಕೊಂತ ಇದ್ದೆ. ಜೈ ಭೀಮ್, ಜೈ ಭಾರತ್.
ಭೀಮ್ ಬಂಧುಗಳೇ, ಇದೇ ತಿಂಗಳು ಅಂದರೆ ನಾಳೆ ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಅಂಬೇಡ್ಕರ್ ಭವನದಲ್ಲಿ ನಮ್ಮನ್ನು ಅಗಲಿದ ನಾಯಕರಾದ ಬಿ ಚನ್ನಕೃಷ್ಣಪ್ಪನವರು ಮತ್ತು ಅಂಜನ್ ಬೋಧ್ರವರ ಒಂದು ನುಡಿನಮನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅವರು ಅಂಜನ್ ಬೋಧರಾಗಿರ್ಬೋದು, ಚನ್ನಕೃಷ್ಣಪ್ಪನವರಾಗಿರ್ಬೋದು, ದಲಿತ ಚಳುವಳಿಗಳಲ್ಲಿ, ಹೋರಾಟಗಳಲ್ಲಿ ಭಾಗವಹಿಸಿ ಈ ತಾಲೂಕಿಗಲ್ಲದೆ ರಾಜ್ಯಾದ್ಯಂತ ತುಂಬಾ ಹೋರಾಟಗಳನ್ನು ಮಾಡಿ ನಮ್ಮ ದಲಿತ ಸಮುದಾಯಕ್ಕೆ ತುಂಬಾ ಒಂದು ಒಳ್ಳೆಯ ಕೀರ್ತಿ ಮತ್ತು ಒಳ್ಳೆಯ ಹೆಸರನ್ನು ತಂದಿರಂತ ನಮ್ಮ ನಾಯಕರುಗಳಿಗೆ ನಾಳೆ ಅಂದ್ರೆ ಶನಿವಾರ ಇಪ್ಪತ್ತೆರಡು ಹನ್ನೊಂದರಂದು ಎಲ್ಲರೂ ಅಂಬೇಡ್ಕರ್ ಭವನಕ್ಕೆ ಹೊಸಕೋಟಾದ್ಯಂತ ಏನ್ ದಲಿತ ಸಮುದಾಯದವರು ಇದ್ದೀರಾ ಮತ್ತೆ ಎಲ್ಲ ಸ್ನೇಹಿತರಿದ್ದೀರಾ, ಅವ್ರ ಸ್ನೇಹಿತರುಗಳು ಎಲ್ರೂ ಬಂದು ಭಾಗವಹಿಸಿ ತಾಲೂಕಲ್ಲಿ ಒಳ್ಳೆಯ ಒಂದು ಯಶಸ್ವಿ ಕಾರ್ಯಕ್ರಮವನ್ನು ಮಾಡೋದಲ್ಲದೆ ಅವ್ರನ್ನ ಅವ್ರು ಕೊಟ್ಟಿರೋಂಥ ಹೋರಾಟಗಳಿಗೆ ಅದಕ್ಕೆ ಪ್ರತಿಫಲವಾಗಿ ನಾವು ಒಂದು ಸಣ್ಣ ಅನಿಲ್ ಸೇವೆ ಮಾಡೋದ ತರ ನಾವು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಮ್ಮ ಸಮುದಾಯದವರು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಂತೀನಿ. ದಯವಿಟ್ಟು ತಾವು ಬನ್ನಿ, ತಮ್ಮ ಮನೆಯವರು ಬನ್ನಿ, ತಮ್ಮ ಸ್ನೇಹಿತರನ್ನ ಕರ್ಕೊಂಡ್ ಬರ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ. ಜೈ ಭೀಮ್.
ಹೊಸಕೋಟೆ ತಾಲೂಕಿನ ತಾಲೂಕು ಕೇಂದ್ರವಾದಂಥ ಅಂಬೇಡ್ಕರ್ ಭವನದಲ್ಲಿ ನಾಳೆ ಶನಿವಾರ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ನುಡಿನಮನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಚಳುವಳಿಯ ಹೋರಾಟಗಾರರಾದಂಥ ಬಿ ಚನ್ನಕೃಷ್ಣಪ್ಪನವರು ಮತ್ತು ಅಂಜನ್ ಬೌದ್ಧ್ ಆಂಜಿರವರು ಭೌತಿಕವಾಗಿ ಇವತ್ತು ನಮ್ಮ ಮಧ್ಯೆ ಇಲ್ಲ. ಇವರ ಎರಡೂ ನಾಯಕರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮವನ್ನ ನಾಳೆ ಹಮ್ಮಿಕೊಂಡಿದ್ದು, ನಾಡಿನ ಎಲ್ಲ ಜನತೆ ಆ ಕಾರ್ಯಕ್ರಮಕ್ಕೆ ಬಂದು ಈ ಹೋರಾಟಗಾರರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾವು ಬರ್ತೇವೆ, ನಿಮ್ಮೊಟ್ಟಿಗೆ ನಮ್ಮೊಟ್ಟಿಗೆ ನೀವು ಬನ್ನಿ, ಎಲ್ಲರೂ ಸೇರಿ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ಜೈ ಭೀಮ್, ಜೈ ಭಾರತ್.
ಹೊಸಕೋಟೆ ತಾಲೂಕಿನ ಎಲ್ಲ ನನ್ನ ದಲಿತ ಬಂಧುಗಳಿಗೆ ಮತ್ತು ಬೌದ್ಧ ಸಮಾಜದ ಕುಟುಂಬ ವರ್ಗದವರಿಗೆ ನಮನಗಳನ್ನು ಸಲ್ಲಿಸುತ್ತಾ, ಚನ್ನಕೃಷ್ಣಪ್ಪ ಮತ್ತು ಆಂಜನ ಅಂಜನ್ ಬೌದ್ಧ ಆಂಜನಪ್ಪ ಇಂಜನಹಳ್ಳಿ ರವರು ಅಕಾಲಿಕವಾಗಿ ನಮ್ಮನ್ನ ಅಗಲಿ ಹೋಗಿರುತ್ತಾರೆ. ಅವರ ನೆನಪಿಗೋಸ್ಕರ ನುಡಿನಮನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಆ ನುಡಿನಮನ ಕಾರ್ಯಕ್ರಮದಲ್ಲಿ ಅವರ ಕುಟುಂಬ ವರ್ಗ, ದಲಿತ ಬಂಧುಗಳು, ತಾಲೂಕಿನ ಎಲ್ಲ ಸಮಾಜದ ಅವರ ಸ್ನೇಹಿತರೊಟ್ಟಿಗೆ ನಾವು ನಾಳೆ ಅಂಬೇಡ್ಕರ್ ಭವನದಲ್ಲಿ ಸೇರಲಿದ್ದೇವೆ. ದಯಮಾಡಿ ಅವರ ಒಂದು ಕುಟುಂಬ ವರ್ಗಕ್ಕೆ ಆತ್ಮಸ್ಥೈರ್ಯ ಮತ್ತು ಧೈರ್ಯವನ್ನು ತುಂಬುವಂತ ಒಂದು ವೇದಿಕೆಯಾಗಿರ್ತದೆ. ಆ ವೇದಿಕೆಗೆ ಎಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಸರ್ಕಾರಿ ನೌಕರರ ರಾಜ್ಯ ಪರಿಷತ್ ಸದಸ್ಯರು ಅಣ್ಣಯ್ಯಪ್ಪ ಸಿ. ಜೈ ಭೀಮ್.
ನಮ್ಮ ಸಮುದಾಯದ ಎಲ್ಲ ನಾಗರಿಕ ಬಂಧುಗಳೇ, ಏನು ಇವತ್ತು ನಮ್ಮ ತಾಲೂಕಿನಲ್ಲಿ ಇಬ್ಬರು ನಾಯಕರುಗಳು ನಮ್ಮನ್ನಾಗಲಿ ಭೌತಿಕವಾಗಿ ದೂರವಾಗಿದ್ದಾರೆ. ಅವರ ನುಡಿ ನಮನ ಕಾರ್ಯಕ್ರಮವನ್ನು ನಾಳೆ ಅಂದರೆ ಇಪ್ಪತ್ತೆರಡನೇ ತಾರೀಕು ಹನ್ನೊಂದು ಗಂಟೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಎಲ್ಲ ನಾಯಕರ ತೀರ್ಮಾನದಂತೆ ಆಯೋಜಿಸಲಾಗಿದೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಜೈ ಭೀಮ್. ರೆಡಿ.
ಅಯ್ಯಯ್ಯ.
ಆತ್ಮೀಯ ನಮ್ಮ ಸಮುದಾಯದ ನಾಗರಿಕ ಬಂಧುಗಳೇ, ಏನು ನಮ್ಮ ಸಮುದಾಯದ ಮುಖಂಡರಾದಂತಹ ಬಿ ಚನ್ನಕೃಷ್ಣಪ್ಪನವರು ಮತ್ತು ಅಂಜನ್ ಬೌದ್ಧರವರು ನಮ್ಮನ್ನ ಅಗಲಿ ಭೌತಿಕವಾಗಿ ದೂರವಾಗಿದ್ದಾರೆ. ಅವರ ನುಡಿನಮನ ಕಾರ್ಯಕ್ರಮವನ್ನ, ಅವರ ಹೋರಾಟದ ಹಾದಿಯನ್ನ ನಾವು ನೆನಪಿಸಿಕೊಳ್ಳೋದು ನೆನಪಿಸಿಕೊಳ್ಳೋದಕ್ಕೋಸ್ಕರವಾಗಿ ತಾಲೂಕಿನ ಎಲ್ಲ ಮುಖಂಡರ ಆಶಯದಂತೆ ನಾಳೆ ಶನಿವಾರ ಹನ್ನೊಂದು ಗಂಟೆಗೆ ತಾಲೂಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ನುಡಿನಮನ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀರಿ. ದಯಮಾಡಿ ಎಲ್ಲ ಸಮುದಾಯದ ನಾಗರಿಕ ಬಂಧುಗಳು ಅಥವಾ ನಮ್ಮ ಸಮುದಾಯದ ಮುಖಂಡರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕು. ಇದು ನನ್ನ ಕರೆ ಅಲ್ಲ, ಇದು ಸಮುದಾಯದ ಕರೆ. ಈ ಒಂದು ಸಮುದಾಯದ ಕರೆಗೆ ಹೋಗೊಟ್ಟು ಎಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಮುಂದಿನ ದಿನಗಳಲ್ಲಿ ಸಮುದಾಯದ ಕರೆಗೆ ನಾವೆಲ್ಲ ಒಗ್ಗಟ್ಟಾಗಿ ಸೇರಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಮುಂದಿನ ದಿನಗಳಲ್ಲಿ ಯಾವುದೇ ಕಾರ್ಯಕ್ರಮದ ಸಮುದಾಯದ ಕರೆಗೆ ಹೋಗೊಟ್ಟು ನಾವು ಯಶಸ್ವಿಯಾಗಿ ಮುನ್ನುಗ್ತೀವಿ ಅಂತೇಳಿ ಈ ಕಾರ್ಯಕ್ರಮದ ಮುಖಾಂತರ ಮುನ್ನುಡಿಯನ್ನು ಬರೀಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ನಗ್ತೀಯ.
ಇದರಲ್ಲಿ ಸ್ವಲ್ಪ ಟ್ರಿಮ್ ಮಾಡಿ.
ಪ್ರಶಾಂತ್ ಅಂತ ನಮ್ಮ ಹೆಸರು. ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿಯ ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಏನು ಇವತ್ತು ಪ್ರೆಸ್ ಮೀಟ್ ಕೊಡೋ ಉದ್ದೇಶ ಏನಂದ್ರೆ, ದಳಸಗೆರೆ ಬಿ ಚನ್ನಕೃಷ್ಣಪ್ಪನವರು, ಚನ್ನಕೃಷ್ಣಪ್ಪ ಅಣ್ಣನವರು ಈ ಒಂದು ತಾಲೂಕಿನ ಹಿರಿಯ ಹೋರಾಟಗಾರ ಅಂತ ಹೇಳ್ಬೋದು. ಮತ್ತು ಅಂಜನ್ ಬೌದ್ಧ ಸರ್ ಅನ್ನೋರು, ಅವರು ಕೂಡ ದಲಿತ ಸಂಘಟನೆಗಳಲ್ಲಿ ದಲಿತ ಸಂಘಟನೆಗಳಲ್ಲಿ ಹಲವಾರು ಹೋರಾಟಗಳನ್ನು ಮಾಡಿ ಸಮಾಜ ಸೇವೆಯನ್ನು ಮಾಡಿರ್ತಕ್ಕಂಥ ಆ, ಒಂದು ಇಬ್ಬರು ಹಿರಿಯ ಮಹನೀಯರು ಇವತ್ತು ನಮ್ಮನ್ನ ಅಗಲಿದ್ದಾರೆ, ನಮ್ಮನ್ನ ಬಿಟ್ಟು. ಸೊ ಅವರ ಒಂದು ಆ, ಅಗಲಿಕೆಯಿಂದ ತಾಲೂಕಿನ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಏನು ನುಡಿನಮನ ಕಾರ್ಯಕ್ರಮವನ್ನು ನಾಳೆ ಶನಿವಾರ ಒಂದು ಅಂಬೇಡ್ಕರ್ ಭವನದಲ್ಲಿ ಒಂದು ಹತ್ತು ಗಂಟೆ ಸಮಯಕ್ಕೆ ಶುರು ಮಾಡುವಂತ ಒಂದು ಕಾರ್ಯಕ್ರಮ ಶುರು ಹಮ್ಮಿಕೊಂಡಿದ್ದೀವಿ. ತಾಲೂಕಿನ ಎಲ್ಲ ದಲಿತ ಸಂಘಟನೆಗಳು ಆ, ಎಲ್ಲ ಕೂಡ ಬರ್ತಿದ್ದಾರೆ. ತಾವು ಕೂಡ ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಆಮೇಲೆ ನೊಂದಂತ ಕುಟುಂಬದವರಿಗೆ ಒಂದು ಧೈರ್ಯ ತುಂಬುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ ಆ, ನನ್ನ ಮಾತನ್ನ ಮುಗಿಸ್ತಾ ಇದೀವಿ. ಜೈ ಭೀಮ್.